ಸಾಹಸ ಸಿಂಹ ಸಾಮ್ರಾಟ್ ಅಭಿನಯ ಭಾರ್ಗವ ಕೋಟಿಗೊಬ್ಬ ಯಜಮಾನ ಡಾಕ್ಟರ್ ವಿಷ್ಣು ಮಹಾರಾಜ್ಗೆ.
ಮನ್ಸಲ್ಲ ಅವ್ರೆ.
ಫಿಲಂ ಚೆಂದಾಗಿದೆ. ಇವತ್ತಿನ ಯಜಮಾನ.
ಸೂಪರ್, ತುಂಬ ಚೆನ್ನಾಗಿದೆ ಪಿಕ್ಚರ್. ಎಷ್ಟು ಸಲ ನೋಡಿದ್ರು ಬೇಜಾರಾಗಲ್ಲ, ತುಂಬ ಚೆನ್ನಾಗಿದೆ. ಸೆಂಟಿಮೆಂಟ್ ಇದೆ, ಒಳ್ಳೆ ಹಾಸ್ಯ ಇದೆ, ಕಾಮಿಡಿ ಇದೆ. ಪಿಕ್ಚರ್ ಸೂಪರ್ ಆಗಿದೆ. ಹಂಡ್ರೆಡ್ ಡೇಸ್ ಮತ್ತೆ ಹಂಡ್ರೆಡ್ ಡೇಸ್ ಹೊಡೆದು ಹಂಡ್ರೆಡ್ ಹಂಡ್ರೆಡ್ ಗ್ಯಾರಂಟಿ. ನನ್ನ ಪ್ರಕಾರ ತುಂಬ ಚೆನ್ನಾಗಿದೆ.
ಡಾಕ್ಟರ್ ವಿಷ್ಣು ಮಹಾರಾಜ್ ಕೆ
ಜೈ ವಿಷ್ಣು ದಾದಾ.
ವಿಷ್ಣು ಮಹಾರಾಜ್ ಕೆ.
ಈಗಲೂ ಅದೇ ಕ್ರೇಜ್, ಅದೇ ಕ್ರೇಜ್, ಅದೇ.
All time cult. ಚಿಕ್ಕ ವಯಸ್ಸಲ್ಲಿ ಚಕ್ಡಿ ತೊಗೊಂಡು ಹೋಗ್ತಿದ್ವಿ ನಮ್ಮ ಹಳ್ಳಿಗಳಲ್ಲಿ, ಉತ್ತರ ಕರ್ನಾಟಕದ ಸೈಡಲ್ಲಿ. ನಾವು ಚಿಕ್ಕ ಮಗು ಇದ್ದಾಗ ಚಕ್ಡಿ ತೊಗೊಂಡು ಹೋಗ್ತಿದ್ವಿ, ಚಕ್ಡಿ, ಎತ್ತಿನ ಗಾಡಿ, ಟ್ರ್ಯಾಕ್ಟರ್ ತೊಗೊಂಡು ಹೋಗ್ತಿದ್ವಿ. ಅವಾಗ ನೋಡಿದ ಫೀಲು ಇಪ್ಪತ್ತೈದು ವರ್ಷದ ನಂತರ ಈಗೂ ಅದೇ ಫೀಲ್ ಇದೆ. ಜೈ ದಾದಾ. ದಾದಾ ಯಾವತ್ತಿದ್ರು ಸಾಯಲ್ಲ, ಅವ್ರು ಇಲ್ಲಿರ್ತಾರೆ.
ಕರ್ನಾಟಕ ವಿಷ್ಣು ಮಹಾರಾಜ್ ಕೆ.
Doctor super.
Vishwanath Maharaj super hit.
ಜಮಾನ್ನಿಂದ ನಾವು ವಿಷ್ಣು ಫ್ಯಾನೇ ಗುರು. ಸಾಹಸ
ವಿಷ್ಣುವರ್ಧನ್ಗೆ ಜೈ.
ಇಪ್ಪತ್ತೈದು ವರ್ಷ ಆದಮೇಲೆ ಕರ್ನಾಟಕ ರತ್ನ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವ್ರ ಪಿಕ್ಚರು ಯಜಮಾನ ಫಿಲಮ್ಮು ಮತ್ತೆ ರಿಲೀಸ್ ಆಗಿದೆ. ಅವರು ಕನ್ನಡ ಚಿತ್ರರಂಗಕ್ಕೆ ಯಜಮಾನ ಯಾಕಾದ್ರು ಅಂತನ್ನ ಈ ಪಿಕ್ಚರ್ ನೋಡಿದ್ರೆ ಅರ್ಥ ಆಗುತ್ತೆ. ಅವ್ರ ಜೀವನದಲ್ಲಿ ಎಲ್ಲ ತ್ಯಾಗ ಮಾಡಿದ್ರು, ಪಿಕ್ಚರಲ್ಲೂ ಅದೇ ರೀತಿ ತ್ಯಾಗ ಮಾಡಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವ್ರಿಗೆ ಕರ್ನಾಟಕ ರತ್ನ ಸಿಕ್ಕಿರೋ ಸಂತೋಷದ ವಿಷಯ. ಆದರೆ ಇಪ್ಪತ್ತೈದು ವರ್ಷದ ಹಿಂದೆನೇ ಸಿಗಬೇಕಾಗಿತ್ತು, ಅವರ ಐವತ್ತನೇ ವಯಸ್ಸಲ್ಲೇ ಅದು ಸಿಗಬೇಕಾಗಿತ್ತು. ಆದರೂ ಈಗ ಸಿಕ್ಕಿರೋ ಸಂತೋಷ ಅವ್ರಿಗೆ. ಇದೊಂದೇ ಅಲ್ಲ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಮತ್ತು ಪದ್ಮಭೂಷಣ ಇವೆಲ್ಲವುದೂ ಸಿಗಬೇಕು ಅನ್ನೋದು ಅಭಿಮಾನಿಗಳ ಆಶಯ. ಯಾಕಂದರೆ ಅವ್ರ ವ್ಯಕ್ತಿತ್ವಕ್ಕೆ ಅದು ಸಿಗಲೇಬೇಕು.
ಸರ್, ಆ ಜಮಾನ ಈ ಜಮಾನ ಎಲ್ಲದಕ್ಕೂ ಒಬ್ಬರೇ ಯಜಮಾನ. ಸಾಹಸ ಸಿಂಹ ನಮ್ಮ ಯಜಮಾನರು ಒಬ್ಬರೇನೆ, ಬೇರೆ ಏನೂ ಇಲ್ಲ. ಸೊ ಮತ್ತೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಇಪ್ಪತ್ತೈದು ವರ್ಷ ಆದಮೇಲೆ ಸಿನಿಮಾ ರಿಲೀಸ್ ಮಾಡಿದ್ದಾರೆ. ಅವತ್ತೇನು ಕ್ರೇಜ್ ಇತ್ತೋ ಇವತ್ತಿಗೂ ಅದೇ ಕ್ರೇಜ್ ಇದೆ ಸರ್. ಅದೇ ನಮ್ಮ ಬ್ರ್ಯಾಂಡು ಅನ್ನೋದು, ಅದನ್ನೇ ಹೇಳೋದು ನಮ್ಮ ಬ್ರ್ಯಾಂಡು ಅನ್ನೋದು.
ಇಪ್ಪತ್ತೈದು ಇಪ್ಪತ್ತೈದು ವರ್ಷ ಅಲ್ಲ,
ಇಪ್ಪತ್ತೈದು ವರ್ಷ ಅಲ್ಲ, ಐವತ್ತು ವರ್ಷ ಬಂದ್ರೆ ಯಜಮಾನ ಯಜಮಾನನೇ. ಆ ಪಿಕ್ಚರ್ ರೆಕಾರ್ಡ್ ಯಾರು ಮುರಿಯೋಕ್ಕಾಗಲ್ಲ, ಮುಂದೆ ಮುರಿಯೋದು ಇಲ್ಲ. ಡಾಕ್ಟರ್
ಇಪ್ಪತ್ತೈದು ವರ್ಷದಲ್ಲಿ ಮತ್ತೆ ರಿಲೀಸ್ ಮಾಡೋರಂದರೆ ತುಂಬ ಸಂತೋಷ, ನಮಗೆಲ್ಲ ಹೆಮ್ಮೆ ಆಯ್ತೈತೆ.
ಅಂಥ ಪಿಕ್ಚರ್ಗೆ ಇವಾಗ ಒಂದು ಒಬ್ಬೊಬ್ಬರು ಫ್ಯಾಮ್ಲಿಗಳು ನೋಡ್ಬೇಕಂತ ಪಿಕ್ಚರ್ ಇದು. ತಮಿಳಲ್ಲೂ ಬಂದಿತ್ತು, ಆದರೆ ತಮಿಳಿಗಿಂತ ಇದು ಕನ್ನಡ ನೋಡೋಕ್ಕೆ ಅಷ್ಟು ಅದ್ಭುತ ಆಗಿದೆ. ನಮ್ಮ ಯಜಮಾನ್ರಂದರೆ ಎಂತ ಅಂತ ಈ ಪಿಕ್ಚರ್ ನೋಡಿನೇ ಮತ್ತೆ ಹುಟ್ಟು ಬರ್ಬೇಕಂತ, ಯಜಮಾನ್ರಾಗಿ ಬರ್ಬೇಕಂತ ಆಸೆ ಪಡ್ತಾ ಇದ್ದೀವಿ.
ಮತ್ತೆ ಇಪ್ಪತ್ತೈದು ವರ್ಷಗಳ ನಂತರ ಏನು ನಿರ್ಮಾಪಕರು ನಮ್ಮ ಮುನ್ಸ್ವಾಮಿಯವರು ಮತ್ತೆ ರೀ ರಿಲೀಸ್ ಮಾಡಿದ್ದಾರೆ.
ಈ ಸಿನಿಮಾ ಇನ್ನೂ ಐವತ್ತು ವರ್ಷ ಆದನು ಕ್ರೇಜು ವಿಷ್ಣು ದಾದಾ ಅವರ ಎಲ್ಲ ಹಂಗೆ ಇರುತ್ತೆ. ಅಭಿಮಾನಿಗಳು ಹೆಚ್ಚು ಹೆಚ್ಚು ಇರೋ ಅಭಿಮಾನಿಗಳಂದು ವಿಷ್ಣು ಸರ್ಗೆ ಇಷ್ಟಪಡ್ತೀನಿ. ಆ ಕಾಲದಲ್ಲೇ ಮೂವತ್ತೈದು ಕೋಟಿ ಮಾಡಿರೋ ಸಿನಿಮಾ ಈಗ ಈ ಕಾಲದಲ್ಲಿ ಲೆಕ್ಕೊಂಡ್ರೆ ನಲ್ವತ್ತು ಕೋಟಿ, ಅದು ಇಪ್ಪತ್ತೈದು ರೂಪಾಯಿ ನಲ್ವತ್ತು ರೂಪಾಯಿ ಟಿಕೆಟ್ ಕಾಲದಲ್ಲಿ ಆಗಿರೋದು ಕಲೆಕ್ಷನು.
ನಲ್ವತ್ತಾಗೈತೆ ಸರ್.
ಈ ಕಾಲದಲ್ಲಿ ಇನ್ನೂರು ರೂಪಾಯಿ ನೂರೈವತ್ತು ರೂಪಾಯಿ ಟಿಕೆಟ್ ಕಲೆಕ್ಷನ್ ಅಂದರೆ ಮುನ್ನೂರಿಂದ ಮುನ್ನೂರೈವತ್ತು ಕೋಟಿ ಸಿನಿಮಾ ಈ ಕಾಲದಲ್ಲಿ ಕರ್ನಾಟಕದಲ್ಲಿ ಮೊದಲನೇ ಸಿನಿಮಾ ವಿಶ್ವ ಯಜಮಾನ ಕಲೆಕ್ಷನ್ ಅಂತ ಹೇಳ್ಬೋದು ಆ ಕಾಲದ ಈ ಕಾಲ ತಗೊಂಡ್ರೆ.
ಆಗುತ್ತೆ ಅಂತ ಒಂದು ಲೆಕ್ಕದಲ್ಲಿ.
ಸರ್, ತುಂಬ ಚೆನ್ನಾಗಿದೆ ಪಿಕ್ಚರು. ಇದು ಹೊಸ ಪಿಕ್ಚರ ಹಳೆ ಪಿಕ್ಚರ್ ಅನ್ ಗೊತ್ತಿಲ್ಲ. ಅವಾಗ ನಾಗರಾವು ಇಪ್ಪ ನಲ್ವತ್ತಾರು ವರ್ಷ ಆದಮೇಲೆ ನಾಗರಾವು ಒಂದು ಹೊಸ ಪ್ರಿಂಟ್ ಅಂತ ಮಾಡಿದ್ರು. ಇದು ಯಜಮಾನ ಇವತ್ತು ರಿಲೀಸ್ ಆದಂಗಿದೆ ನಮಗೆ. ಇಪ್ಪತ್ತೈದು ವರ್ಷ ಅದು ಹೆಂಗೆ ಕಳೆದ್ವ ನಮಗೆ ಗೊತ್ತಿಲ್ಲ. ನಾವು ಅವಾಗ ಇಪ್ಪತ್ತೈದು ವರ್ಷದಲ್ಲಿ ಹೆಂಗೆ ಚಿಕ್ಕ ಹುಡುಗರು, ಆದರೆ ಇವಾಗ ನೋಡ್ತಾ ಇದ್ರೆ ಈ ಇವಾಗಿರೋ ಟಿಕೆಟು ರೇಟು, ಇವಾಗಿರೋ ಜನ ಜನಸಾಗರ, ವಿಷ್ಣುವರ್ಧನ್ ಫ್ಯಾನ್ಸು ತುಂಬ ಇದ್ದಾರೆ, ಎಲ್ಲ ಕಡೆಯಿಂದ ಇದ್ದಾರೆ. ನೀವು ಯಾವ ಭಾರತದ ಚಿತ್ರರಂಗದಲ್ಲಿ ಎಲ್ಲಾನ ಹೋಗ್ರಿ, ಭಾರತದಲ್ಲಿ ಎಲ್ಲಾನ ಹೋಗ್ರಿ, ಯಾವ ಮೂಲೆಗೆ ಹೋದ್ರೂ ವಿಷ್ಣುವರ್ಧನ್ ಅವರ ಫ್ಯಾನ್ಸು ತುಂಬ ಚೆನ್ನಾಗಿದೆ. ಅವ್ರ ಕಟೌಟ್ ಆಗಲಿ, ಅವ್ರ ಬ್ಯಾನರ್ಗಳಾಗಲಿ, ಅವ್ರ ಕ ಪಿಕ್ಚರ್ಗಳಾಗಲಿ, ಒಂದೊಂದು ಕುಟುಂಬದಲ್ಲಿ ಒಂದೊಂದು ಮಾ ತಮ್ಮ ಯಾವ ಥರ ಇರ್ತಾರೆ ಅಣ್ಣ ತಮ್ಮದಿರು ಅನ್ನೋಕ್ಕೆ ಇದೊಂದೇ ಸಿನಿಮಾ ಸರ್. ಇಡೀ ಭಾರತ ಚಿತ್ರರಂಗದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಅಣ್ಣ ತಮ್ಮರ ಎಷ್ಟೋ ವರ್ಷಗಳ ಕಳೆದು ಹೋಗಿದ್ರೂ ಅವ್ರು ಮತ್ತೆ ಒಂದಾಗಿದ್ದಾರೆ. ಅಂಥ ಒಂದು ಸಿನಿಮಾ ನಲವತ್ತು ಕೋಟಿ ಆ ಕಾಲಕ್ಕೆ ಡ್ಯಾ ಒಂದು ರೆಕಾರ್ಡ್ ಬ್ರೇಕ್ ಅಂದರೆ ಬಾಕ್ಸ್ ಆಫೀಸ್ಗಳಲ್ಲಿ ಹೊಡೆದವ್ರ ಬಾಲ ವಿಷ್ಣುವರ್ಧನ್ ಅಂತ ಹೇಳ್ಬೋದು. ಯಾಕಂದರೆ ಒಂದು ಹಳ್ಳಿಗಳಿಗೆ ಹೋಗಲಿ ಹಂಡ್ರೆಡ್ ಡೇಸು, ಒಂದು ಊರುಗಳಿಗೆ ಹೋಗಲಿ ಹಂಡ್ರೆಡ್ ಡೇಸು, ಕ ಇದು ಹೊಸಪೇಟೆ, ಬಳ್ಳಾರಿ, ಚಿತ್ರದುರ್ಗ, ಕೋಲಾರಲ್ಲಿ ಹಂಡ್ರೆಡ್ ಡೇಸು ಕನ್ನಡ ಚಿತ್ರರಂಗದಲ್ಲಿ ಪತ್ ಪ್ರಥಮ ಬಾರಿಗೆ ಓಡಿರೋದೇ ಯಜಮಾನ ಪಿಕ್ಚರು. ಬೇಕಾದ್ರೆ ಎಲ್ಲನ ಹೋಗಿ ಕೇಳಿ ನೋಡಿ. ವಿಷ್ಣುವರ್ಧನ್ ಅಂದರೆ ಒಂದು ಯಜಮಾನ, ಯಜಮಾನ ಅಂದ್ರೆ ವಿಷ್ಣುವರ್ಧನ್. ದಾ ಜೈ ವಿಷ್ಣು ದಾದಾ.
ಸಿನಿಮಾ.
ಹಂಗೆ.